ಆತ್ಮೀಯ ಗೆಳತಿಯರೇ, ಸಹೃದಯ ಸಾಹಿತ್ಯ ಬಂಧುಗಳಿಗೆ ಸವಿನಯ ವಂದನೆಗಳು. ಈ ಸಲ ಅಖಿಲ ಭಾರತ ಕವಯಿತ್ರಿಯ ಸಮ್ಮೇಳನ ಶಿವಮೊಗ್ಗದಲ್ಲಿತ್ತು. ಅಲ್ಲಿಯೇ ಹತ್ತಿರವಿದ್ದ ರಾಷ್ಟ್ರಕವಿ ಕುವೆಂಪು ಅವರ ಮನೆ ಕವಿಶೈಲ ನೋಡಿ ಬಂದೆ. ಹಾಗೂ 3 ವರ್ಷದ ಕೆಳಗೆ ವರಕವಿ ದ. ರಾ. ಬೇಂದ್ರೆಯವರ ಮನೆ ಸಹ ನೋಡಿದ್ದೆ. ಬದುಕು ಸಾರ್ಥಕವೆನಿಸಿತು. ರೋಮಾಂಚನದ ಅನುಭವ. ಆ ಮಹಾನ್ ಕವಿಗಳ ಕವನಗಳ 4 ಸಾಲುಗಳು. ಮೂಡಲ ಮನೆಯ ಮುತ್ತಿನ ನೀರಿನ ಎರಕಾವ ಹೊಯ್ದ, ಮೂಡಲ ಮನೆಯ ಮುತ್ತಿನ ನೀರಿನ ಎರಕಾವ ಹೊಯ್ದ, ನುಣ್ಣನೆ ಎರಕಾವ ಹೊಯ್ದ, ಬಾಗಿಲು ತೆರೆದು ಬೆಳಕು ಹರಿದು, ಬಾಗಿಲು ತೆರೆದು ಬೆಳಕು ಹರಿದು, ಜಗವೆಲ್ಲ ತೊಯ್ದ ದೇವನು ಜಗವೆಲ್ಲ ತೊಯ್ದ. ಎಲೆಗಳ ಮೇಲೆ ಹೂಗಳ ಒಳಗೆ, ಎಲೆಗಳ ಮೇಲೆ ಹೂಗಳ ಒಳಗೆ, ಅಮೃತದ ಬಿಂದು ಕಂಡೆವು ಅಮೃತದ ಬಿಂದು. ಮೂಡಲ ಮನೆಯ ಮುತ್ತಿನ ನೀರಿನ ಎರಕಾವ ಹೊಯ್ದ, ನುಣ್ಣನೆ ಎರಕಾವ ಹೊಯ್ದ. ಕುವೆಂಪು ಅವರ ರಚನೆ. ಓ ನನ್ನ ಚೇತನ ಆಗು ನೀ ಅನಿಕೇತನ, ಓ ನನ್ನ ಚೇತನ ಆಗು ನೀ ಅನಿಕೇತನ, ರೂಪ ರೂಪಗಳನ್ನು ದಾಟಿ ನಾಮಕೋಟಿಗಳನ್ನು ಮೀಟಿ, ರೂಪ ರೂಪಗಳನ್ನು ದಾಟಿ ನಾಮಕೋಟಿಗಳನ್ನು ಮೀಟಿ, ಎದೆಯ ಬಿರಿಯೆ ಭಾವದೀಟಿ, ಓ ನನ್ನ ಚೇತನ ಆಗು ನೀ ಅನಿಕೇತನ, ಓ ನನ್ನ ಚೇತನ ಆಗು ನೀ ಅನಿಕೇತನ. ಎಲ್ಲಿಯೂ ನಿಲ್ಲದಿರು ಮನೆಯನೆಂದು ಕಟ್ಟದಿರು, ಎಲ್ಲಿಯೂ ನಿಲ್ಲದಿರು ಮನೆಯನೆಂದು ಕಟ್ಟದಿರು, ಕೊನೆಯನೆಂದು ಮುಟ್ಟದಿರು, ಓ ಅನಂತವಾಗಿರು, ಓ ನನ್ನ ಚೇತನ ಆಗು ನೀ ಅನಿಕೇತನ, ಓ ನನ್ನ ಚೇತನ ಆಗು ನೀ ಅನಿಕೇತನ. ಧನ್ಯವಾದಗಳು.